ಈಗ ನಮ್ದು ಇನ್ನೊಂದು ಒಂದು ವೆಬ್ ಸೀರೀಸ್ ಇದೆ, ಡವ್ ಮಂಜ ಅಂತ.
ಹ್ಞೂ
ಅದರಲ್ಲೂ ಕ್ಯಾರೆಕ್ಟರ್ ನೀವು ಮಾಡದೇ ಇರೋ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡಿದ್ದೀರ. ಸೀರಿಯಸ್ಲಿ ಅಂದರೆ ಹುಡುಗ ಮನೇಲಿ ಹೆಂಡ್ತೀರು ಹೇಗಿರ್ತಾರೆ, ಡೌಟ್ ಬೀಳೋದು ಆ ಥರ ಹಿಂಗೆ.
<laughs> ಟಿಪಿಕಲ್ ಡೌಟ್.
ಅಂದರೆ ಮತ್ತೆ ಇನ್ನೊಂದು ಪಾಯಿಂಟಲ್ಲಿ ಏನು ಹೇಳಿದ್ರು, ಹೌದಾ ಹಂಗೆ ಹೇಳಿದ್ರಾ, ಅಷ್ಟು ಇನ್ನೋಸೆನ್ಸು ಇದೆ, ಟಿಪಿಕಲ್ ಜೊತೆ ಇನ್ನೋಸೆನ್ಸ್ ಇದೆ.
<laughs>
ಸೊ ಅದು ಹೇಗಿತ್ತು, ಆ ಜರ್ನಿ ಹೇಗಿತ್ತು?
ಹೌದು. ಅದು ತುಂಬ ಒಳ್ಳೆ ಆ, ಪಾತ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತುಂಬ ಚೆನ್ನಾಗಿತ್ತದು.
ಹ್ಮ್.
ಶೂಟಿಂಗ್ ಟೈಮು ಅಷ್ಟೇ, ಮತ್ತು ಅದು ಒಳ್ಳೆ ರೀಚ್ ಆಯಿತು. ಎಲ್ಲೇ ಹೋದರೂ ಈಗಲೂ ತುಂಬ ಜನ ಕೇಳ್ತಾರೆ ಅದನ್ನು, ಡೌ ಮಂಜ ಅಲ್ಲಿ ಕಾಮಿಡಿದೊಂದು ಸೀರೀಸ್ ಮಾಡಿದ್ರಲ್ಲ ಅಂತಾರೆ.
ಹ್ಮ್. <laughs>
ತುಂಬ ಚೆನ್ನಾಗಿತ್ತದು.
ಹೌದು.
ಒಂಥರ ಟಿಪಿಕಲ್ ಡೌಟೇಶ್ವರಿ ವೈಫ್ ಇರ್ತಾಳೆ ಗೊತ್ತಾ ಮನೇಲಿ, ಎಲ್ಲ ಎಲ್ಲರ ಮನೇಲೂ ಒಬ್ಬರು.
<laughs> ಹೌದು. ಓಕೆ. ಸೇಮ್ ಮಜಾ ಟಾಕೀಸ್ ರಾಣಿ ಥರ ಇಲ್ಲಿ ರಾಣಿ.
ಹೌದು, ರಾಣಿ ಥರ. ಸೊ ಅವರು ನಮ್ಮ ಪಾವಗಡ ಮಂಜಾನು ನಮ್ಮದು ಒಳ್ಳೆ ಕಾಂಬಿನೇಷನ್ ಅದು.
ಹ್ಮ್.
ಅವರು ಒಳ್ಳೆ ಆರ್ಟಿಸ್ಟು.
ಹ್ಮ್.
ಸೊ ಒಂದು ಏಳು ಎಪಿಸೋಡ್ಸ್ ಮಾಡಿದ್ವಿ ನಾವು, ತುಂಬ ಚೆನ್ನಾಗಿ ರೀಚ್ ಆಯಿತು. ಅದು ಅಷ್ಟೇ, ಡೇ ಆ್ಯಂಡ್ ನೈಟ್ ಶೂಟ್ ಮಾಡಿದ್ದು ಗೊತ್ತಾ ನಮಗೆ. ಆ ಇವರು ಇಡೀ ರಾತ್ರಿ ನಗ್ಸೋರ, ರಾತ್ರಿ ಇಡೀ ಶೂಟ್ ಮಾಡ್ತಿದ್ವಿ.
ಹ್ಮ್.
ಪಾ ಹೆಂಗೆ ನಗ್ಸೋರು ಅಂತಂದರೆ, ನಾನು ಪ್ರತಿ ಸಲ ಒಂದೊಂದು ಶಾರ್ಟ್ಗೂ ಒಂದೊಂದು ಸೀನ್ಗೂ ಅವ್ರು ಏನಾದರೂ ಒಂಚೂರು ಬೇರೆ ಥರ ಚೇಂಜಸ್ ಮಾಡ್ಕೊಳ್ತಿದ್ರಲ್ಲ, ಬಿದ್ದು ಬಿದ್ದು ನಗ್ ನಗ್ತಿದ್ದೆ ನಾನು.
ಹ್ಮ್.
ಅಷ್ಟೆಲ್ಲ ಎಂಜಾಯ್ ಮಾಡಿದ್ದೀವಿ. ಅದು ಒಳ್ಳೆ ಪುಷ್ ಕೊಟ್ಟಂಥ ಒಂದು ಸೀರೀಸ್.
ಅವರು ಎಂಟ್ರಿಲೇ ಸೀಸನ್ ಎಂಟ್ರಿಲಿ ಇವ್ರು ಬರ್ತಾರೆ ಲಾಯರ್ ಡಿವೋರ್ಸ್ ಅಂಥವ್ರು ಏನಾದ್ರು ಎಲ್ಲರ ಮನೆಗೂ ಬಂದ್ಬಿಟ್ರೆ ಮುಗೀತು.
<laughs> ಹೌದು, ಒಳ್ಳೆ ಮಜಾ ಇತ್ತು ಅದನ್ನು.
ಓಕೆ. ಓಕೆ, ಬಿಗ್ ಬಾಸಿಗೆ ಹೋಗೋದು ಯಾವಾಗ ರಜನಿ ಅವರು?
<laughs> ಈಗ ಎಲ್ಲೋದ್ರೂ ಈ ಪ್ರಶ್ನೆ ಉದ್ಭವ ಆಗ್ತಿದೆ.
ಹ್ಮ್.
ಕರೆದ್ರೆ ಖಂಡಿತ ಹೋಗ್ತೀನಿ. ಆ್ಯಕ್ಚುಲಿ ನಂಗೆ ಮೂರು ವರ್ಷ ಬಂದಿತ್ತು.
ಹ್ಮ್ ಹ್ಮ್.
ಆ ಟೈಮಲ್ಲಿ ನಾನು ಫಸ್ಟ್ ಮಾಡಿದಾಗ ಅಮೃತವರ್ಷಿಣಿ ಮಾಡ್ತಾಯಿದ್ದೆ, ಸೆಕೆಂಡ್ ಟೈಮು ಆತ್ಮಬಂಧನ, ಥರ್ಡ್ ಟೈಮು ಹಿಟ್ಲರ್ ಮಾಡ್ತಿದ್ದೆ.
ಹ್ಮ್. ಹ್ಮ್. ಹಿಟ್ಲರ್.
ಸೊ ಹಾಗಾಗಿ ಹೋಗೋಕ್ಕಾಗಿಲ್ಲ. ನೋಡೋಣ ನೆಕ್ಸ್ಟು ನಾನು ಕೆಲಸ ಮಾಡದೇ ಇರೋ ಟೈಮಲ್ಲಿ <laughs> ನನಗೇನಾದರೂ ಆ ಟೈಮಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಕರೆದ್ರೆ ಖಂಡಿತವಾಗ್ಲೂ ಹೋಗ್ತೀನಿ,
ಓಕೆ. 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 ಈ ಸೀಸನ್ ನೋಡ್ತಾ ಇದ್ದೀರಾ?
ಖಂಡಿತವಾಗ್ಲೂ ನೋಡ್ತಾ ಇದ್ದೀನಿ.
ಓಕೆ. ನಿಮ್ಮ ಫೇವ್ರೆಟ್ ಸೀಸನ್? ಸೀಸನ್ ಮತ್ತೆ ಜೊತೆಗೆ ಈ ಸೀಸನ್ಲಿ ಯಾರು ಫೇವ್ರೆಟ್?
ನಂಗನ್ಸುತ್ತೆ ಸಂಗೀತ ಅಂತ ಹಾಂ
ಸಂಗೀತ ವಿನ್ ಅವರೇ ಆಗ್ತಾರೆ ಅನ್ಸುತ್ತಲ್ವಾ?
ಅನಿಸ್ತಾ ಇದೆ ನನಗೆ, ಆ್ಯಕ್ಚುಲಿ ಅನಿಸ್ತಾ ಇದೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ.
ಹ್ಮ್. ಓಕೆ.
ಯಾಕಂದರೆ ನಾವು ಯಾವಾಗ ವಿನ್ನರ್ ಅಂತ ಅಂದ್ಕೊಳ್ತೀವೋ ಅವ್ರು ವಿನ್ನರ್ ಆಗಲ್ವಲ್ಲ.
ಹಾಂ, ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಅಂದ್ಕೊಳ್ಳೋದೆಲ್ಲ ಕಷ್ಟ.
ಹಾಂ.
ನನಗೆ ನನ್ನ ವಿಶ್ ಸಂಗೀತ ಆಗಬೇಕು ಅಂತ.
ಹ್ಮ್.
Because ಅವರು ಡೇ ಒನ್ನಿಂದ ನಂಗೆ ಗೊತ್ತಿಲ್ಲ ಯಾರಿಗಿಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ನಾನು ನೋಡಿದ ಎಪಿಸೋಡ್ಸ್ಗಳಲ್ಲಿ, ನಾನು ಫ್ರೀಯಾಗಿದ್ದಾಗ ನೋಡಿದ ಎಪಿಸೋಡ್ಸ್ಗಳಲ್ಲೆಲ್ಲ ಅವರು ಒಂಥರ ನೀವು ಬಿಗ್ ಬಾಸ್ ಮನೆಗೆ ಯಾವ ಥರ ಬೇಕು ಕಂಟೆಸ್ಟೆಂಟು ಆ ಥರ ಆ್ಯಪ್ಟ್ ಆಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಿ ಮಾತಾಡಿ, ಮತ್ತು ಎಲ್ಲಿ ಯಾರಿಗೆ ಕನ್ವೆ ಮಾಡಬೇಕು ಅವ್ರನ್ನ ಕನ್ವೆ ಮಾಡಿ, ಮತ್ತು ಟಾಸ್ಕ್ಗಳಲ್ಲಿ ಒಂದು ಆ ಒಂದು ಸ್ಟ್ರಾಂಗ್ ಡಿಸಿಷನ್ಸ್ ಇದೆಯಲ್ಲ ಅದು, ಮತ್ತು ಕ್ಯಾಪ್ಟನ್ಸಿಲಿ ಡಿಸಿಷನ್ಸ್ ಆಗಿರ್ಬೋದು, ಮತ್ತು ಯಾರಿಗೂ ನೀವು ಬ್ಯಾಕ್ ಬಿಚ್ಚಿಂಗ್ ಇದೆಯಲ್ಲ ಅದು ಮಾಡಿಲ್ಲ ಅವರು.
ಹ್ಮ್. ಹೌದು. ಹ್ಮ್. ಹ್ಮ್. ಹಾಂ. ಹೌದು.
ನನಗೆ ಅದು ಒಂದು ಪಾಯಿಂಟ್, ಒಳ್ಳೆ ಪಾಯಿಂಟ್ ಅನಿಸುತ್ತೆ. ನೀವು ಯಾವಾಗಲೂ ಹಿಂದೆ ಮಾತಾಡೋಕ್ಕೆ ಶುರು ಮಾಡ್ತೀರಾ ನೋಡಿ, ನೀವು ಅಲ್ಲಿಂದ ನಿಮಗೆ ನೀವು ಮೈನಸ್ ಆಗ್ತಾ ಹೋಗ್ತೀರಾ.
ಹಾಂ. ಹ್ಮ್.
ನೀವು ಯಾವಾಗಲೂ ಹಾಂ ಹಾಂ ಹೌದು, ಅಲ್ಲಿಂದ ನಿಮಗೆ ಪಾಯಿಂಟ್ಸ್ಗಳು ಮೈನಸ್ ಆಗ್ತಾ ಹೋಗುತ್ತೆ.
ಅದಕ್ಕೊಂದು ಆ್ಯಡ್ ಮಾಡ್ಕೊಂಡು ಹೋಗ್ಬೇಕು, ನಾನು ಹಂಗೆ ಹೇಳಿಲ್ಲ. ಹ್ಮ್.
ಇವರು ಆ ಥರ ಯಾರ ಯಾರ ಬಗ್ಗೆನೂ ಆ ಥರ ಹಿಂದೆ ಮಾತಾಡಿಲ್ಲ. ಅಲ್ಲಿ ಆ ಸಿಚುವೇಶನಲ್ಲಿ ಏನು ನಡೆದಿರುತ್ತೆ ಅದ್ರ ಬಗ್ಗೆ ಮಾತ್ರ ಮಾತಾಡಿದ್ದಾರೆ.
ಹ್ಮ್.
ಸೊ ಹಾಗಾಗಿ ನನಗೆ ಸಂಗೀತ ಆಗಬೇಕು ಅಂತ ಇದೆ ಪರ್ಸ್ನಲಿ, ಗೊತ್ತಿಲ್ಲ.
ಓಕೆ. ಯಾರು ತುಂಬ ಓವರಾಗಿ ಆಡ್ತಿದ್ದಾರೆ ಅಥವಾ ಯಾರು ತುಂಬ ಬೇಡದೇ ಇರೋದನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಮನೆ?
ನೀವು ಕಾಂಟ್ರವರ್ಸಿ ಕ್ವಶನ್ ಎಲ್ಲ ಕೇಳಬೇಡಿ, ಯಾರೂ ಓವರಾಗಿ ಆಡ್ತಾ ಇಲ್ಲ.
<laughs> ಅಲ್ಲ, ಅದು ಸ್ವಲ್ಪ
ಎಲ್ಲರೂ ಪಾಪ ಏನು ಮಾಡ್ತೀರಾ ಅಲ್ಲಿ ಮನೇಲಿ, ಅದೇನಾಗುತ್ತೆ, ನಾಲ್ಕು ಗೋಡೆ ಮಧ್ಯೆ ಇದ್ದಾಗ ಎಂಥವ್ರಿಗೆ ಆಗಲಿ ಅದೊಂದು ಆ ಒಂದು ಜಡ್ಜ್ಮೆಂಟ್ ಗೊತ್ತಾಗಲ್ಲ.
<laughs> ಹೌದು. ಹ್ಮ್ ಹ್ಮ್
ನೀವು ಇರೋರು ಅಷ್ಟು ಜನದ ಹತ್ರನೇ ಮಾತಾಡಬೇಕು, ಅವ್ರ ಹತ್ರನೇ ನೀವು ಶೇರ್ ಮಾಡಬೇಕು, ಅವ್ರ ಹತ್ರನೇ ಜಗಳ ಮಾಡಬೇಕು, ನೀವು ಅವ್ರ ಹತ್ರನೇ ಕೂತ್ ಮತ್ತೆ ಅವ್ರ ಮುಖನೇ ಎದ್ದು ನೋಡಬೇಕು ಬೆಳಗ್ಗೆ ಆದರೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಓವರಾಗಿ ಆಡ್ತಿದ್ದಾರೆ ಅಂತ ನನಗೇನು ಅನಿಸಲ್ಲ. ನನಗೆ ಅದನ್ನು ಜನ ಅರ್ಥ ಮಾಡ್ಕೋಬೇಕಷ್ಟೆ. Because ನೀವು ನೀವು ಒಬ್ಬರೇ ಇದ್ದಾಗ ಆ ಒಂದು ಕಷ್ಟ ನಿಮಗೆ ಗೊತ್ತಾಗುತ್ತೆ.
ಹ್ಮ್. ಹೌದು.
ನೀವು ಹತ್ತು ಜನದ ಮಧ್ಯೆ ಇರೋದು ಬೇರೆ, ನೀವು ಒಬ್ಬರೇ ಹೋಗಿ ಎಲ್ಲದನ್ನು ಬಿಟ್ಟು ಎಲ್ಲದನ್ನು ಒಂದು ಸೈಡ್ ಮಾಡಿ ಹೋಗಿ ಒಂದು ಮನೇಲಿ ಇರೋದೇ ಬೇರೆ.
ಹ್ಮ್.
ಅದು ಗುರ್ತು ಪರಿಚಯ ಇದ್ದರೂ ಕೂಡ ಅವರ ಕ್ಯಾರೆಕ್ಟರ್ಗಳನ್ನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ ನೂರು ದಿನ, ಅದು ಕಷ್ಟ.
ಹ್ಮ್. ಹ್ಮ್.
ಅದು ಎಂಥವ್ರಿಗೆ ಆಗಲಿ ಕಷ್ಟ ಆಗುತ್ತೆ. ಆಮೇಲೆ ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಡಿಮೆ.
ಕಮ್ಮಿ.
ಅದು ಒಬ್ರಿಗೆ ಇಷ್ಟ ಆಗಿರುತ್ತೆ, ಒಂದು ಕ್ಯಾರೆಕ್ಟರ್ಗೆ ಇಷ್ಟ ಆಗುತ್ತೆ, ಒಂದು ಕ್ಯಾರೆಕ್ಟರ್ಗೆ ಇಷ್ಟ ಆಗಲ್ಲ ಅಲ್ವಾ?
ಹ್ಮ್. ಹೌದು.
ನೀನು ಕೆಲವ್ರು ಕೆಲವ್ರಿಗೆ ಒಬ್ಬೊಬ್ರಿಗೆ ಹೆಂಗೆ ಗೊತ್ತಾ, ನೀವು ಊಟ ತಿಂದ್ಯಾ ಅನ್ನೋ ಒಂದು ಟೋನಲ್ಲೂ ಕಷ್ಟ ಇರುತ್ತೆ.
ಹೌದು.
ನೀವು ನೋಟಿಸ್ ಮಾಡಿದ್ದೀರಾ ಇದು?
ಹೌದೌದು.
ಅದನ್ನು ನಾನು ತುಂಬ ಜನ ನೋಡಿದ್ದೀನಿ.
ಏ, ನಿನ್ನೆ ಹಂಗೆ ಮಾತಾಡಿದ್ದೆ, ನೀನು ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ.
ಹಾಂ, ಏನು ನೀನು ಊಟ ಆಯ್ತಾ ಅಂತ ಹಂಗೆ ಕೇಳ್ತೀಯ ನನಗೆ ಅಂದರೆ ಅದು ಕಷ್ಟ ಇವಾಗಿನ ಕಾಲದಲ್ಲಿ.
<laughs> ಆ.
ಹಾಂ ಸರ್ ಊಟ ಆಯ್ತಾ, ಏನು ರೀ ಹಂಗೆ ಕೇಳ್ತೀರಾ, ಒಳ್ಳೆ ನಾನೇನು ಏನು ನಾನೇನು ದೆವ್ವನ ಭೂತನ, ಆರಾಮಾಗಿ ಕೇಳಿ ಅಂತಾರೆ.
ಹ್ಮ್. <chuckles> ಓಕೆ.
ಸೊ ಹಾಗೆ ಓ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಥರ ಇರುತ್ತೆ, ಎಲ್ರಿಗೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಬಿಗ್ ಬಾಸ್ ಹೌಸು.
ಹ್ಮ್.
ಸೊ ಅಲ್ಲಿ ಹೋಗ್ಬಿಟ್ಟು ನೀವು ವಿಚಿತ್ರವಾಗಿ ಆಡಿದ್ರೂ ಆಡಲಿಲ್ಲ ಅಂದ್ರೂ ಅದೇನು ನಿಮ್ಗೆ ಆಶ್ಚರ್ಯ ಪಡೋವಂಥದ್ದು ಏನಿಲ್ಲ, ಅದು ಕಾಮನ್ ಹಾಗೆ ಆಗುತ್ತೆ ಅದು.
ಹ್ಮ್.
<laughs>
ಹೌದು. ನೀವು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಕಲ್ತಿದ್ದೀರಾ ಅಂತ ನೀವೇ ಹೇಳ್ತಾ ಬಂದ್ರಿ. ಯಾಕಂದರೆ ನಾವು ನೋಡಿದ್ದೀವಿ ತುಂಬ ಥರ ವೆರೈಟೀಸ್.
ಹ್ಞೂ
ರಜನಿ ಅವರು ನೆಕ್ಸ್ಟ್ ಬಯೋಪಿಕ್ ಬರೆಯೋದಾದರೆ, ತಮ್ಮ ಬಯೋಪಿಕ್ ಬರೆಯೋದಾದರೆ ಸೊ ಏನು ಹೆಸರು ಇಡ್ಬೋದು?
ಹ್ಞೂ ನಂದಾ?
ಹ್ಮ್.
ಯಾಕೆ ನನ್ನ ಬಯೋಪಿಕ್ ಎಲ್ಲ? ಅಯ್ಯೋ, ನಾನು ಏನು ಸಾಧನೆ ಮಾಡಿದ್ದೀನಿ ಅಂತ ನನ್ನ ಬಯೋಪಿಕ್ಕು.
<chuckles> ಅಲ್ಲ, ಈಗಲ್ಲ, ನೆಕ್ಸ್ಟು ಫ್ಯೂಚರಲ್ಲಾಗಲಿ, ಓ ನಾನೊಂದು ಬರಿಬೇಕು ಅನಿಸ್ತಾ ಇದೆ.
ಹ್ಞೂ ನಾನು ಇನ್ನೂ ಬಯೋಪಿಕ್ ಯಾರ್ದಾದ್ರೂ ಆ್ಯಕ್ಟ್ ಮಾಡಬೇಕಾ ಅಂತ ಕೇಳಿ ನಾನು ಹೇಳ್ತೀನಿ.
ಹಾಂ, ಓಕೆ. ಯಾರ್ದು ಆ್ಯಕ್ಟ್ ಮಾಡಬೇಕು ಅನ್ಸ್ತು?
ನನಗೆ ಸುಧಾಮೂರ್ತಿ ಅವ್ರದ್ದು.
ಓ ಯಾ.
ಹ್ಞೂ ಅವ್ರು ಬಯೋಪಿಕ್ ಮಾಡಿದ್ರೆ ಡೆಫಿನೆಟ್ಲಿ ನನಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಇಷ್ಟ ಇದೆ.
ಹ್ಞೂ.
ನಮ್ಮದೆಲ್ಲ ಬಯೋಪಿಕ್ ಮಾಡೋ ಅಷ್ಟು ದೊಡ್ಡವರು
<chuckles> ಓಕೆ, ಯಾರ ಮೇಲೆ ಕ್ರಶ್ ಆಗಿದೆಯಾ ನಿಮಗೆ?
<laughs> ಕ್ರಶ
<chuckles> ನಮ್ಮ ಇಂಡಸ್ಟ್ರೀಲಿ ಛೇ ಆದರೆ ಇವ್ರು ಮದುವೆ ಆಗ್ಬಿಟ್ರು ಅಂತ ಅನ್ಸಿದ್ಯಾ?
ನಂಗೆ ಅಣ್ಣವ್ರ ಮೇಲೆ ಕ್ರಶು. ಈಗಲೂ ಅವ್ರ ಸಿನಿಮಾಗಳು ನೋಡ್ತಿದ್ರೆ ಆಹಾ ಹೆಂಗಿದ್ರು ಅಣ್ಣವರು ಅಂತ ಅನ್ಸುತ್ತೆ, ನಿಜವಾಗ್ಲೂ ಅನ್ಸುತ್ತೆ ನನಗೆ.
ಓಕೆ, ಹೌದೌದು.
ನಂಗೆ ಅವ್ರದ್ದು ಒಂದೊಂದು ಸಿನಿಮಾನು ನೋಡಿದೆ, ಕವಿರತ್ನ ಕಾಳಿದಾಸ, ಯಪ್ಪ ಎಂಥ ಸಿನಿಮಾ ಅದು, ಏನು ಆ್ಯಕ್ಟ್ ಮಾಡಿ ನಾನು ಹಾಕ್ದಾಗೆಲ್ಲ ನೋಡ್ತಿರ್ತೀನಿ ಆ ಸಿನಿಮಾ, ಅಷ್ಟು ಖುಷಿ ಆಗುತ್ತೆ ನಂಗೆ ಅವ್ರು ನೋಡ್ತಾ ಇದ್ರೆ, ನೋಡ್ತಾನೇ ಇರೋಣ ಅನ್ಸುತ್ತೆ.
ಅಯ್ಯೋ, ಅದನ್ನ ಎಷ್ಟು ಸರಿ ರಿಪೋರ್ಟ್ ನೋಡಿದೀವಲ್ವಾ? ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಸಿನಿಮಾ ಇದೆ ಅವ್ರದ್ದು, ಯಾವ್ದು ಗೊತ್ತಾ? ನೆನ್ ಎತ್ ಹೆಸ್ರೇ ನೆನಪಾಗಲ್ಲ ನನಗೆ. ಲಕ್ಷ್ಮೀ ಬಾರಮ್ಮನ ಯಾವುದೋ ಇದೆ.
ಹಾ ಹೌದು, ದುಡ್ಡಿಗೋಸ್ಕರ ಹೋಟೆಲಲ್ಲಿ ಇರ್ತಾರಲ್ಲ.
ಹಾಂ ಆ ಹೋಟೆಲಲ್ಲಿ ಏನು ಚೆನ್ನಾಗಿ ಮಾಡಿದ್ದಾರೆ ಅದ್ರಲ್ಲಂತೂ.
ಹಾ
ಬಾಲಣ್ಣ ಅವ್ರದ್ದು ಅವ್ರದ್ದು ಕಾಂಬಿನೇಷನ್ನು ಅಲ್ಟಿಮೇಟು.
ಹೌದು
ನಂಗೆ ಅದೊಂದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಹೊಸ ಬೆಳಕು ಅಲ್ಲಿ, ಹೊಸ ಬೆಳಕಲ್ಲಿ ಆ ಮ್ಯಾನೇಜ್ ಮಾಡೋದಿದೆಯಲ್ಲ ಅವರು ಅಕ್ಕನ್ನು ಮತ್ತು ಅವರ ಆ ಅಕ್ಕನ ಮಗಳನ್ನ, ಬ್ರಿಲಿಯಂಟ್ ಅವೆಲ್ಲ.
ಹೌದು. ಹ್ಮ್ ಓಕೆ, ಹೌದು, ಹೀರೋಯಿನ್. ಹ್ಮ್ ಹೌದು. ಅದೇ ಈಗಿನ ಪ್ರೆಸೆಂಟ್ ಇರೋರ್ ಮೇಲೆ
ಪ್ರೆಸೆಂಟ್ ಅಂದರೆ ನಾನು ಅದೇ ಹೇಳಿದ್ನಲ್ಲ, ಅಪ್ಪು ಸರೇ ನಂಗೆ ಇಷ್ಟ.
ಬಟ್ ಅವರು ಲೇಟ್ ಆಯ್ತು ಹೇಳಿ.
ನನಗೆ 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 ನಂಗೆ ಅವರಿಲ್ಲ ಅಂದರೂ ಇಲ್ಲ ಅಂತ ನಂಗೆ ಎಲ್ಲೂ ಅನಿಸಲ್ಲ ಅವರು, ನಂಗೆ ಇದ್ದಾರೆ ಅಂತಲೇ ಫೀಲಿಂಗ್ ಇದೆ.
ಹೌದು.
ಸೊ ಹಂಗಾಗಿ ನಂಗೆ ಅವ್ರಂದ್ರೇ ನಂಗೆ ತುಂಬ ಇಷ್ಟ, ಅದೇನೋ ಗೊತ್ತಿಲ್ಲ.
ಹ್ಮ್ ಕಾಂತಾರ ಮೂವಿ ನೋಡಿದ್ರಾ?
ಯಾ
ಅಫ್ಕೋರ್ಸ್ ನೋಡಿರ್ತೀರಾ.
ಎಸ್,
ಪಾರ್ಟ್ ಒನ್ಗೆ ನೆಕ್ಸ್ಟ್ ಬರ್ತೀರಾ? ಪಾರ್ಟ್ ಒನ್ಗೆ ಏನಾದ್ರು ಚಾನ್ಸ್ ಕೊಟ್ರೆ ಯಾವ್ದಾದ್ರು ಒಂದು ಇದಕ್ಕೆ ಹೋಗಕ್ಕೆ ರೆಡಿ?
ಖಂಡಿತವಾಗ್ಲು ಯಾರು ಮಾಡಲ್ಲ ಹೇಳಿ. ಹಾಂ, ಖಂಡಿತವಾಗ್ಲು ಎಲ್ಲರಿಗೂ ಅದೊಂದು ಸಿ ಅವ್ರ ಸಿನಿಮಾ ಹಿಟ್ಟಾಗಿದೆ, ಒಂದು ಹೆಸರು ಮಾಡಿದೆ, ಇವಾಗ ನಾವು ಆ ಸಿನಿಮಾದಲ್ಲಿ ಮಾಡಬೇಕು ಅಂತಲ್ಲ, ಆ ಥರ ಒಂದು ಒಳ್ಳೆ ಸಬ್ಜೆಕ್ಟಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ.
ಹೌದು. ಹ್ಮ್
Because ನೀವು ಏನೋ ಆ ಥಿಂಕಿಂಗೇ ಡಿಫ್ರೆಂಟ್ ಆಗಿದೆ ಅಂತ ಅಂದಾಗ ಅಲ್ಲಿ ನಿಮ್ಗೆ ಕೆಲಸ ಮಾಡೋದಕ್ಕೆ ಮತ್ತು ಕಲಿಯೋದಕ್ಕೆ ತುಂಬ ಸಿಗುತ್ತೆ.
ಹೌದು.
ಸೊ ಹಾಗಾಗಿ ಖುಷಿ ಆಗುತ್ತೆ ಸಿಕ್ಕಿದ್ರೆ.
ನಮ್ಮ ಡಿ ಬಾಸ್ ಬಗ್ಗೆ ಹೇಳೋದಾದ್ರೆ, ಸೊ ಈಗ ಓಡ್ತಾರೆ ಟ್ರೆಂಡಿಂಗ್ ಅದೇ ಫಿಲಮ್.
<laughs> ನಾನು ಕಾಟೇರ ನೋಡಿದೆ, ನನಗೆ ನಿಜ ನಂಗೆ ಅದರಲ್ಲಿ ದರ್ಶನ್ ಸರ್ ತುಂಬ ಇಷ್ಟ ಆಗೋದ್ರು, ನನಗೆ ತುಂಬ ಇಷ್ಟ ಆಗೋದ್ರು.
ಹ್ಮ್
ಆಮೇಲೆ ಒಳ್ಳೆ ಒಂದು ಪಾತ್ರ, ಕಾಟಿ ಪಾತ್ರ ಇದೆಯಲ್ಲ, ತುಂಬ ಬ್ರಿಲಿಯಂಟಾಗಿ ಅವರು ನಿಭಾಯಿಸಿದ್ದಾರೆ.
ಹೌದು ಹೌದು. ಅಷ್ಟು ಜನನು ಅಷ್ಟೇ ಚೆನ್ನಾಗಿ ಮಾಡಿದ್ರೆ, ಶ್ರುತಿ ಅಮ್ಮ ಅಂತೂ.
ಹ್ಞೂ ಬಟ್ ನಂಗೆ ಅವ್ರ ಪಾತ್ರ ಮಾತ್ರ ಸಕ್ಕದಾಗಿ ಅನಿಸ್ತು.
ಹ್ಮ್
ಆಮೇಲೆ ಅವರು ಏನು ಕಾಣ್ತಾರಪ್ಪ ಆ ಒಂದು ಇದು ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ.
ಹೌದು.
ತುಂಬ ಚೆನ್ನಾಗಿದೆ ಸಿನಿಮಾ. ನನಗೆ ಸಿನಿಮಾ ಭಾಳ ಖುಷಿ ಆಯಿತು. ದರ್ಶನ್ ಸರ್ ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆದರು, ತುಂಬ ಚೆನ್ನಾಗಿದೆ.
ಹ್ಮ್ ಆರಾಧನಾ ಅವರು ಜಸ್ಟ್ ಎಂಟ್ರಿ ಕೊಟ್ಟಿದ್ದಾರೆ, ಬಟ್ ಹಂಗ ಅನ್ಸಲ್ಲ ಈಗ ಹೊಸಬ್ರು ಅಂತ ಅನ್ಸೋದೇ ಇಲ್ಲ.
ಹ್ಞೂ ಯಾ ಆ್ಯಕ್ಚುಲಿ ನನಗೆ ಆರಾಧನಾ ನಿಜವಾಗ್ಲೂ ನಂಗೆ ಶಾಕ್ ಆಯಿತು. ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ ಅವರು. ಡಾನ್ಸು ಅಷ್ಟೇ ತುಂಬ ಕ್ಯೂಟಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಆ ಅದು
ನನ್ನ ನಾನು ಅದನ್ನು ಡಾನ್ಸ್ ಹಾಕಿದ್ದೆ, ರೀಲ್ಸ್ ಮಾಡಿ ಹಾಕಿದ್ದೆ, ಅವ್ರ ಸ್ಟೋರಿಗೆ ಹಾಕಿದ್ರು ಅದನ್ನು.
ರೀಲ್ಸ್. ಹಾಂ ಹೌದು ಹೌದು.
ನಂಗೆ ಭಾಳ ಖುಷಿ ಆಯಿತು. ಸೊ ಸ್ವೀಟ್, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಅವರು.
ಓಕೆ.